ಹುಬ್ಬಳ್ಳಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದಂತಹ ಮಾಜಿ ಸಿಎಂ Jagadish Shettar ಅವರು Congress ಮುಖಂಡರು BJP ಸೇರುವುದಕ್ಕೆ ಆಸೆಯನ್ನು ವ್ಯಕ್ತಪಡಿಸಿದ್ದಾರೆ. ನನ್ನ ಜೊತೆ Congress ಸೇರಿದವರೆಲ್ಲ ವಾಪಸ್ ಬರ್ತಾರೆ, ನಾವು ನಿಮ್ಮ ಜೊತೆಗೆ BJP ಗೆ ಬರ್ತೇವೆ ಅಂತ ಹೇಳ್ತಾ ಇದ್ದಾರೆ ಎಂಬ ಸ್ಫೋಟಕ ಹೇಳಿಕೆಯನ್ನ ನೀಡಿದ್ದಾರೆ. ಆದಷ್ಟು ಶೀಘ್ರದಲ್ಲಿ ಅವರೆಲ್ಲರೂ BJP ಯನ್ನು ಸೇರಲಿದ್ದಾರೆ ಅಂತ ಅಂದಿದ್ದಾರೆ. Congress ಅಧಿಕಾರದಲ್ಲಿದ್ರೂ ಕೂಡ ಪಕ್ಷದ ವರ್ಚಸ್ಸು ಬೆಳೀತಾ ಇಲ್ಲ, ಹೀಗಾಗಿ Congress ತೊರೆಯಲು ಅಲ್ಲಿನವರು ಮನಸ್ಸು ಮಾಡ್ತಾ ಇದ್ದಾರೆ ಅಂತ ಅಂದಿದ್ದಾರೆ. ಶಾಸಕ ಬಾಲಕೃಷ್ಣ ಹೇಳಿಕೆ Congress ನ ಮನಸ್ಥಿತಿ ತೋರಿಸುತ್ತದೆ. ಚುನಾವಣೆಗಾಗಿ ಭಾಗ್ಯಗಳನ್ನ ಕೊಟ್ಟರು ಎನ್ನುವಂತಹ ಭಾವನೆ ಜನರಲ್ಲಿ ಮೂಡಿದೆ. ಲೋಕಸಭಾ ಚುನಾವಣೆಯ ನಂತರ ಭಾಗ್ಯಗಳು ಇರಲ್ಲ ಅನ್ನುವ ಪರಿಸ್ಥಿತಿ ಕಾಣಿಸ್ತಾ ಇದೆ ಅಂತ ವ್ಯಂಗ್ಯವಾಡಿದ್ದಾರೆ. ಇನ್ನು ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡುವುದೇ ನಮ್ಮ ಗುರಿ. ಹೌದು, ನಾನು ಪಕ್ಷ ಕೊಡುವ ಯಾವುದೇ ಜವಾಬ್ದಾರಿಯನ್ನಾದರೂ ನಿರ್ವಹಿಸಲು ಸಿದ್ಧ. ಪಕ್ಷ ಹೇಳಿದ್ರೆ ಲೋಕಸಭಾ ಚುನಾವಣೆಗೆ ಸ್ಪರ್ಧಿಸಲು ಸಿದ್ಧ. BJP ವರಿಷ್ಠರು ಗೌರವಯುತ ಸ್ಥಾನ ಕೊಡ್ತೇವೆ ಅನ್ನುವಂತಹ ಭರವಸೆಯನ್ನ ನೀಡಿದ್ದಾರೆ. ಮೋದಿಯವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡಬೇಕು ಅನ್ನೋದೇ ನಮ್ಮ ಗುರಿ ಅಂತ ಹೇಳಿದ್ದಾರೆ. ಇನ್ನು ಬಜೆಟ್ ವಿಚಾರವಾಗಿ ಮಾತನಾಡಿದ ಅವರು, ನಿರ್ಮಲಾ ಸೀತಾರಾಮನ್ ಅವರು ದೇಶದ ಸರ್ವಾಂಗೀಣ ಅಭಿವೃದ್ಧಿಗೆ ಪೂರಕವಾದ ಬಜೆಟ್ ಮಂಡನೆ ಮಾಡಿದ್ದಾರೆ. ಯುವ ಸಬಲೀಕರಣಕ್ಕೆ, ರೈತರ ಕ್ಷೇಮಾಭಿವೃದ್ಧಿ, ಬಡವರ ಕಲ್ಯಾಣ, ಮಹಿಳೆಯರ ಅಭಿವೃದ್ಧಿಗೆ ಪೂರಕವಾಗಿದೆ. ಸ್ಕಿಲ್ ಇಂಡಿಯಾ, ಆಯುಷ್ಮಾನ್ ಭಾರತ್, ರಾಷ್ಟ್ರೀಯ ಶಿಕ್ಷಣ ನೀತಿಗೆ ಆದ್ಯತೆಯನ್ನ ಕೊಟ್ಟಿದ್ದಾರೆ ಅಂತ ಅಂದ್ರು. ಕನಿಷ್ಠ ಬೆಂಬಲ ಬೆಲೆಗೆ ಒತ್ತು ಕೊಡುವ ಕೆಲಸವಾಗಿದೆ. ಶಿಕ್ಷಣ, ಆರೋಗ್ಯ, ಕೈಗಾರಿಕೆ, ಪ್ರವಾಸೋದ್ಯಮಕ್ಕೆ ಒತ್ತು ಕೊಡಲಾಗಿದೆ. ಅಭಿವೃದ್ಧಿ ಹೊಂದಿದ ಭಾರತವನ್ನ ಮಾಡಲು ಮೋದಿಯವರ ಸರ್ಕಾರ ಎಲ್ಲ ಕೆಲಸವನ್ನ ಮಾಡ್ತಾ ಇದೆ. ಎಲ್ಲ ರಾಜ್ಯಗಳಿಗೆ ಆಗಿರುವ ರೀತಿ ಕರ್ನಾಟಕಕ್ಕೂ ಅನುದಾನ ಹಂಚಿಕೆಯಾಗಿದೆ. ಕಡಿಮೆ ಹಣ ಬಂದಿದೆ ಅನ್ಸಿದ್ರೆ ಅದನ್ನು ಚರ್ಚಿಸಲು ವೇದಿಕೆ ಇದೆ. ನೀತಿ ಆಯೋಗದಲ್ಲಿ Congress ನವರು ಇದ್ದು ಅಲ್ಲಿ ಚರ್ಚೆ ಮಾಡಬೇಕು ಅಂತ ಹೇಳಿದ್ದಾರೆ.
ಭಾಳ ಜನ ಇಡೀ ರಾಜ್ಯದಲ್ಲಿ B J P ಕೆಡರ್ ಇತ್ತಲ್ಲ, ಅವ್ರು ನನಗೆ ಯಾವಾಗಲೂ ಒತ್ತಾಯ ಮಾಡ್ತಿದ್ರು, ಇಲ್ಲ ನೀವು ಬರೋದು ಬರ್ಬೇಕ್ರಿ, ಅವಶ್ಯಕತೆ ಇದೆ, ನಿಮ್ಮನ್ನು ಬಿಟ್ಟು ನಮ್ಗೆ ಇರ್ಲಿಕ್ಕೆ ಆಗ್ತಾ ಇಲ್ಲ ಅನ್ನುವಂಥದ್ದು ಒಂದು ರೀತಿಯಾದಂಥ ಅಫೆಕ್ಷನೇಟ್ ತೋರಿಸ್ತಾ ಇದ್ರು. ನನ್ನ ಕೈಗಿಲ್ಲಪ್ಪ ಅಂತ ಹೇಳ್ತಿದ್ದೆ ನಾನು. ಆಮೇಲೆ ಮುಂದೆ ಬೇರೆ ಬೇರೆ ಹಂತದಲ್ಲಿ ಈಗ ಮೂರಾರು ತಿಂಗಳ ಮತ್ತೆ ಒಂದು ಪ್ರಯತ್ನ ನಡೀತಲ್ಲ, ಒಂದೇನಾಗಿದೆ, ನಾನು ಮೊದಲಿಂದ ಇಲ್ಲಿ B J P ಇದ್ದಂಥ ವ್ಯಕ್ತಿ, ಸಂಘಟನೆಯಲ್ಲಿ ತೊಡಗಿದಂಥ ವ್ಯಕ್ತಿ, ಆ ಹಿನ್ನೆಲೆಯಲ್ಲಿ ಎಲ್ಲರ ಜೊತೆ ಒಂದು ಸಂಪರ್ಕ ಇದೆ. ಮತ್ತು ಈಗ Congress ನಲ್ಲಿ ಅಲ್ಲಿಂದ ಕೆಲವರು ಬಿಟ್ಟು ಬರ್ಬೇಕಂತಾರೆ. ಯಾಕಂದರೆ ಇಷ್ಟೆಲ್ಲ ಸರ್ಕಾರ ಇದೆ, ಎಲ್ಲ ಇದೆ, ಗ್ಯಾರಂಟಿ ಇದೆ, ಆದರೂ ಇನ್ನೂ ಯಾಕೋ ಒಂದು ಇಮೇಜ್ ಬೆಳೀತಾ ಇಲ್ಲ Congress ಪಾರ್ಟಿದು, ಸರ್ಕಾರದ ಯಾಕೋ ಒಂದು ಇಮೇಜು. ಈ ಮೂರು ಡಿ ಸಿ ಬಗ್ಗೆ ಚರ್ಚೆ ಮಾಡ್ತಾರೆ ಬೆಳಗಿನ ಸಾಯಂಕಾಲ. ಹೀಗಾಗಿ ಎಲ್ಲ ಸ್ವಲ್ಪ ಗೊಂದಲ ಇದ್ದುದರಿಂದ ನಾವು BJP ಬಂದ್ಬಿಡ್ತೀವಿ. ಮತ್ತು ಭಾಳ ಮುಖ್ಯವಾಗಿ ನಾನು BJP ಬರಲಿಕ್ಕೆ ಒಂದು ಅಲ್ಲಿ ಹಿರಿಯರ ಅಪೇಕ್ಷೆ ಮತ್ತು ರಾಜ್ಯದ ನಾಯಕರ ಮತ್ತು ನಮ್ಮ ಕಾರ್ಯಕರ್ತರ ಒಂದು ಅಪೇಕ್ಷೆ. ಅದರ ಜೊತೆಗೆ ಇನ್ನೊಂದು ಎಲ್ಲರ ಗುರಿ ಏನಿದೆ, Narendra Modi ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು. ಆ ಗುರಿ ಸಾಧನೆ ಆಗಬೇಕಾದ್ರೆ BJP ಗೆ ಬರಬೇಕು. ಇವತ್ತು ಬೆಳಿಗ್ಗೆ ನಿನ್ನೆ ಎರಡು ಮೂರು ದಿವಸದಿಂದ ಇಲ್ಲಿ ಹುಬ್ಳಿಯಲ್ಲಿದ್ದಂಥವ್ರು, ಯಾವಾಗ ಈಗ ನಮ್ಮ ವಿರುದ್ಧ ಮಾಡಿದಂಥವ್ರು ಇರ್ಬೋದು, ಎಲ್ಲರೂ ಭಾಳಷ್ಟು ಜನ ಬಂದು ಬಂದು ಭೇಟಿಯಾಗ್ತಾರೆ. ಒಂದು ಡೆಲಿಗೇಷನ್ ಒಂದೊಂದು ಕಾಲನಿದು. ಇವತ್ತು ಬೆಳಿಗ್ಗೆ ನಿನ್ನೆ ಮೊನ್ನೆ ಪ್ರಶಾಂತ್ ಕಾಲನಿಯವ್ರು ಬಂದಿದ್ರು, ಇವತ್ತು ಕೋಟ್ಲಿಂಗೇಶ್ವರ ಬಂದಿದ್ರು, ಬೇರೆ ಬೇರೆ ಕಾಲನಿಯವರು, ತೊರಿಯು ಹಾಕಲ್ದವ್ರು ಬಂದಿದ್ರು. ಆ ರೀತಿ ಬೇರೆ ಬೇರೆ ಕಾಲನಿಯವರು ಬೇರೆ ಊರಿನವರು ಬರ್ತಾ ಇದ್ದಾರೆ ನನ್ನ ಕಡೆ. ಏನ್ರಿ ನಾವು ಇಲ್ಲಿವರೆಗೆ ಕನ್ಫ್ಯೂಷನಲ್ಲಿ ಇದ್ವಿ, ನಾವು ಶೆಟ್ಟರ್ ಕೂಡ ಇರಬೇಕು, ಮೋದಿಯವರು ಕೂಡ ಇರಬೇಕು, ಕನ್ಫ್ಯೂಷನ್ ಇದ್ವಿ. ಮತ್ತು ನೀವು ಮತ್ತೆ ಎಲ್ಲಿ Congress ಇಲೆಕ್ಷನ್ ನಿಂತ್ರೆ ಅಥವಾ Congress ಪರ ಕ್ಯಾಂಪೇನ್ ಮಾಡಿದರೆ ನಮ್ಮ ಪರಿಸ್ಥಿತಿ ಏನು, ನಿಮ್ಮ ಫಾಲೋವರ್ ನಾವು ಅಂಥೇಳಿ ಒಂದು ಕನ್ಫ್ಯೂಷನ್. ಅವರು ಈಗ ನೋಡ್ರಿ ನಮ್ಗೆ ಆರಾಮಾಯಿತು, ನಮ್ಮ ಮೋದಿಯವರು ಪ್ರೈಮ್ ಮಿನಿಸ್ಟರ್ ಆಗಬೇಕು, ಈ Jagadish Shettar ಅದಕ್ಕೆ ಕೈ ಜೋಡಿಸಿದ್ದಾರೆ, ನಾವು ನಿಶ್ಚಿಂತಾಗಿದ್ದೇವಪ್ಪ, ನಮಗೆ ಕನ್ಫ್ಯೂಷನ್ ಇತ್ತು, ನಮ್ಗೆ ಟೆನ್ಷನ್ ಇತ್ತು, ಇವತ್ತು ಟೆನ್ಷನ್ ಫ್ರೀ ಆಗಿದ್ದೇವೆ ಅನ್ನುವಂಥ ಮಾತನ್ನ ಇವತ್ತು ಅವರೆಲ್ಲರೂ ಹೇಳ್ತಾ ಇದ್ದಾರೆ ಬಂದವರೆಲ್ಲ.
ಈಗ ಮೋದಿಯವರು ಪ್ರಧಾನಿ ಆಗ್ಬೇಕಂದ್ರೆ ಎಂ ಪಿ ಕೂಡ BJP ಅವರೇ ಆಗ್ಬೇಕಾಗ್ತದೆ.
ಹೌದು,
ಈಗ ಅದು ಶೆಟ್ಟರ್ ಏನಾದ್ರು BJP ಎಂ ಪಿ ಆಗ್ತಾರ ಅನ್ನುವಂಥದ್ದು ಚರ್ಚೆ ನಡೆದಿದೆ.
ಅದಕ್ಕೆ ನಾ ಅದನ್ನು ನಾ ಹೇಳಿದಿಲ್ಲ, ಇದು ಹೈಕಮಾಂಡ್ ಬಿಟ್ಟಂಥ ವಿಚಾರ. ಅವರು ಎಲ್ಲ ಸ್ಪರ್ಧೆ ಮಾಡ್ರಿ ಅಂದ್ರೆ ಸ್ಪರ್ಧೆ ಮಾಡ್ತೀನಿ, ಬೇಡಪ್ಪ ಅಂದ್ರೆ ನಿಮ್ಗೆ ಬೇರೆ ಜವಾಬ್ದಾರಿ ಕೊಡ್ತೀವಿ ಅಂದ್ರೆ ಸಂಘಟನೆಯಲ್ಲಿ ಜವಾಬ್ದಾರಿ ಕೊಡ್ತೀವಿ, ಎಲ್ಲದಕ್ಕೂ ನಾನು ತಯಾರಾಗಿ ಒಪ್ಕೊಂಡು ಬಂದಿದ್ದೀನಿ. ಅವ್ರು ಬಿಟ್ಟಂಥ ವಿಚಾರ.
ಈ ಕ್ಷೇತ್ರ ಯಾವುದು ಏನು ಅಂತ ಏನಾದ್ರು ಚರ್ಚೆ ಮಾಡಿದ್ರೆ ಸರ್?
ಅದನ್ನು ಕ್ಷೇತ್ರದ ಬಗ್ಗೆನೂ ಯಾವುದೂ ಚರ್ಚೆ ಮಾಡಿಲ್ಲ ಅವರು, ಯಾವುದೋ ಸ್ಪೆಸಿಫಿಕ್ ಆಗಿ ಚರ್ಚೆ ಮಾಡೋದು ಬೇಡ. ಅದಕ್ಕೆ ಅದನ್ನು ನಾವೆಲ್ಲ ಆಲೋಚನೆ ಮಾಡಿಕೊಂಡು ನೀವು ಸ್ಪರ್ಧೆ ಮಾಡಬೇಕು ಬೇಡ ಅನ್ನೋದು ಹೇಳ್ತೀವಿ, ಮತ್ತೇನು ಜವಾಬ್ದಾರಿ ಕೊಡೋದು ಹೇಳ್ತೀವಿ, ಅದನ್ನು ನಾವು ನಿರ್ಧಾರ ಮಾಡ್ತೀವಿ ಅಂತ ಹೇಳಿದ್ದಾರೆ ಅವರು.
ಅಂದ್ರೆ ಧಾರವಾಡನ ಒಂದು ಶೆಟ್ಟರ್ ಆಗ್ತಾರೆ ಅನ್ನುವಂಥದ್ದು ಗಂಭೀರ ಚರ್ಚೆ ನಡೆದದ. ಬೇರೆಯವ್ರ ಪರ ವಿರೋಧವನ್ನು ಮಾತಾಡಕ್ಕೆ ಶುರು ಮಾಡಿದಾರೆ.
ಇಲ್ಲ, ಅಲ್ಲಿ ಯಾವುದೇ ಯಾವುದೇ ಕ್ಷೇತ್ರದ ಬಗ್ಗೆ ಅವರು ಸ್ಪೆಸಿಫಿಕ್ ಆಗಿ ಚರ್ಚೆ ಮಾಡಿಲ್ಲ. ಈ ಕ್ಷೇತ್ರದಲ್ಲಿ ನಿಲ್ಲಬೇಕು, ಈ ಕ್ಷೇತ್ರದಲ್ಲಿ ನಿಲ್ಲಬೇಕು, ಅಥವಾ ಬೇರೆ ಹಿಂಗೆ ಮಾಡಬೇಕು ಅಂತ ಯಾವುದೂ ಆಗಿಲ್ಲ. ಅವ್ರೇನಂದ್ರು, ನಿಮಗೇನು ಗೌರವ ಕೊಡಬೇಕು ಕೊಡ್ತೀವಿ, ನಿಮಗೇನು ಸ್ಥಾನಮಾನ ಸಿಗಬೇಕು ಅದು ಕೊಡಬೇಕು, ಇನ್ನೇನೋ ಆಗಿದೆ ಅದು ಬಿಟ್ಟು ಮರ್ತು ಬಿಡು ಅಂತ ಚರ್ಚೆ ಮಾಡೋದು ಬೇಡ, ನಿಮ್ಗೆ ಗೌರವ ಕೊಡ್ತೀವಿ, ನೀವು ಬಂದು ಬಿಡ್ರಿ ಅಂತ ಹೇಳಿದ್ರು. ಯಾವುದೇ ಕ್ಷೇತ್ರದ ಬಗ್ಗೆನೂ ಚರ್ಚೆ ಮಾಡೋದು ಬೇಡ ಅಂತ ಹೇಳಿದ್ರು.
ಈಗ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಗೆ ಹೆಸರು ಕೇಳತ್ತೀರಿ, ಎಲ್ಲ ಕಡೆ Jagadish Shettar ಎಂ ಟಿಕೆಟ್ ಕೊಡ್ಬೇಕಂತೇಳಿ ನಿಮ್ಮ ಕಾರ್ಯಕರ್ತರೇ, ನಿಮ್ಮ ಮುಖಂಡರ ಎಲ್ಲರೂ ಹೇಳ್ಕೊಂಡು ಅಡ್ಡಾಡಕತ್ತಿದ್ದಾರೆ ಸರ್.
ಅದು ಇಲ್ಲ, ಅದಕ್ಕೆ ನಾನು ನೋಡಿ ಆ ಒಂದು ಚರ್ಚೆಗೆ ನಾನು ಹೋಗುವುದಿಲ್ಲ. ನಾನು ಒಂದೇ ಈಗ ದೆಹಲಿಯ ವರಿಷ್ಠರ ಮೇಲೆ ಹಾಕಿಬಿಟ್ಟಿದ್ದೀನಿ. ಅವ್ರು ಯಾವ ರೀತಿ ನಡ್ಕೋ ಅಂತ ಹೇಳ್ತಾರೆ ಆ ರೀತಿ ನಡ್ಕೊತೀನಿ ನಾನು. ಅವ್ರು ಯಾವ ರೀತಿ ಡೈರೆಕ್ಷನು ಈ ರೀತಿ ಸಂಘಟನೆಯಲ್ಲಿ ತೊಡಗಿಸ್ಬೇಕು, ಈ ರೀತಿ ನೀವು ಮಾಡಬೇಕು ಅಂತಂದು ನಡ್ಕೊತೀನಿ.